ನಮಸ್ಕಾರ. ನೋಡಿ, ಇದು ಒಂದು ಚೈನ್ ರೋಡ್ ಇದೆ. ತಾರ್ ರೋಡಿಂದ ಒಂದು 300 ಮೀಟ್ರ್ ಒಳಗಡೆ ಬರಬೇಕು. 3 ಎಕರೆ 5 ಗುಂಟೆ ಲ್ಯಾಂಡ್. ನೋಡಿ, ಇದೇ ಜಮೀನು. 3 ಎಕರೆ 5 ಗುಂಟೆ. Red soil, Malavalli near. NH ಹೈವೇಗೆ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ ಈ ಲ್ಯಾಂಡ್ಗೆ. ಈ ಜಮೀನು ಬಂದು ಎಲ್ ಶೇಪ್ ಇದೆ, ಎಲ್ ಶೇಪ್ ಇದೆ. ಸೂಪರಾಗಿದೆ ಪ್ರಾಪರ್ಟಿ. 3 ಎಕರೆ 5 ಗುಂಟೆ. ಕರೆಕ್ಟಾಗಿ ಮಳವಳ್ಳಿಗೆ 10 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಆ ನೀಲಗಿರಿ ಎಡ್ಜು, ನೀಲಗಿರಿ ಪಕ್ಕದಲ್ಲೇ ಬರುತ್ತೆ. ಎಲ್ ಶೇಪ್ ಬರುತ್ತೆ ಜಮೀನಿದು. ಪ್ರಾಪರ್ಟಿ ಮಾತ್ರ ಸೂಪರ್ ಆಗಿದೆ. ಎಕರೆ 65 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ರೋಡ್ ಕನೆಕ್ಟಿವಿಟಿ ಎಲ್ಲ ಸೂಪರ್ ಆಗಿದೆ. ಕ್ಲಿಯರ್ ಟೈಟಲ್ಲು, ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಪ್ರಾಪರ್ಟಿ. 3 ಎಕರೆ 5 ಗುಂಟೆ. Okay, thank you.